ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನಾನು ನಿಮಗೆ ಅತ್ಯಂತ ಕುತೂಹಲಕಾರಿ ಮತ್ತು ಆಸಕ್ತಿದಾಯಕ ವಿಡಿಯೋಗಳನ್ನು ತಂದುಕೊಡುತ್ತೇನೆ. ಇದಕ್ಕಾಗಿ ನೀವು ಚಾನೆಲ್ಗೆ Subscribe ಮಾಡಿ ಬೆಲ್ ಬಟನ್ ಅನ್ನು ಒತ್ತಿ. ವಿಶ್ವದ ಗಣಿತಕ್ಕೆ ಹೊಸ ರೂಪು ನೀಡಿದ Tadao Kashio ಅವರ ಅದ್ಭುತ ಪಯಣದ ಬಗ್ಗೆ ನಾವಿಂದು ತಿಳಿಯುತ್ತಾ ಹೋಗೋಣ. ಇಂದು ಶಾಲೆ, ಕಾಲೇಜು ಅಥವಾ ಕಚೇರಿಗಳಲ್ಲಿ Casio ಎನ್ನುವ ಹೆಸರು ಎಲ್ಲರಿಗೂ ಚಿರಪರಿಚಿತವಾಗಿಯೇ ಇರುತ್ತದೆ. ಗಣಿತದ ಜಟಿಲ ಸಮಸ್ಯೆಯಿಂದ ಹಿಡಿದು ಇಂಜಿನಿಯರ್ಗಳ ಲೆಕ್ಕಾಚಾರದವರೆಗೂ ಈ ಬ್ರ್ಯಾಂಡ್ನ ಕ್ಯಾಲ್ಕುಲೇಟರ್ಗಳು ನಮ್ಮ ದಿನನಿತ್ಯದ ಅವಿಭಾಜ್ಯ ಭಾಗವಾಗಿಯೇ ಹೋಗಿದೆ. ಆದರೆ ನೀವು ಯೋಚಿಸಿದ್ದೀರಾ, ಈ ಅದ್ಭುತ ಆವಿಷ್ಕಾರವನ್ನು ಕಂಡುಹಿಡಿದವನು ಯಾರು, ಅದರ ಹಿಂದಿನ ಕಥೆ ಏನು ಎಂದು? ಸ್ನೇಹಿತರೆ, ಒಬ್ಬ ಸರಳ ಜಪಾನಿ ಯುವಕ ಹೇಗೆ Casio ಎನ್ನುವ ವಿಶ್ವದ ಅತ್ಯಂತ ಪ್ರಸಿದ್ಧ ತಂತ್ರಜ್ಞಾನ ಬ್ರ್ಯಾಂಡ್ಗೆ ಜೀವ ತುಂಬಿದರು ಎಂದು ನಾವು ಇಂದು ಆ ವಿಜ್ಞಾನ, ಶ್ರಮ ಮತ್ತು ದೃಢ ನಿಶ್ಚಯದ ಪ್ರಯಾಣವನ್ನು ನೋಡೋಣ. Casio ಕಂಪನಿಯ ಕತೆ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಪ್ರಾರಂಭವಾಗುತ್ತದೆ. Tadao Kashio ಎಂಬ ಯುವ ಇಂಜಿನಿಯರ್ ತನ್ನ ಸಹೋದ್ಯೋಗಿಯೊಂದಿಗೆ ಸೇರಿ ಟೋಕಿಯೋ ನಗರದಲ್ಲಿ ಸಣ್ಣ ಎಲೆಕ್ಟ್ರಾನಿಕ್ ವರ್ಕ್ಶಾಪ್ ಅನ್ನು ಆರಂಭಿಸಿದರು. ಅವರು ಅದನ್ನು Casio ಶಶಿಕುಂಜೋ ಎಂದು ಕರೆಯುತ್ತಿದ್ದರು. ಆ ಸಮಯದಲ್ಲಿ ಜಪಾನ್ ವಿಶ್ವಯುದ್ಧದ ಬಳಿಕ ಪುನರ್ ನಿರ್ಮಾಣದ ಹಂತದಲ್ಲಿತ್ತು. ಆರ್ಥಿಕ ಸಂಕಷ್ಟ, ನಿರುದ್ಯೋಗ ಮತ್ತು ತಂತ್ರಜ್ಞಾನದಲ್ಲಿ ಹಿಂದುಳಿದ ಸ್ಥಿತಿ. ಆದರೆ ತತ್ನುವೋ ಅವರ ಮನಸ್ಸಲ್ಲಿ ಒಂದು ವಿಭಿನ್ನ ಕನಸಿತ್ತು. ವಿಶ್ವದ ಜನರಿಗೆ ದಿನನಿತ್ಯ ಲೆಕ್ಕಾಚಾರವನ್ನು ಸುಲಭಗೊಳಿಸುವ ಯಂತ್ರವನ್ನು ನೀಡಬೇಕು. ಅದರ ಮೊದಲ ಆವಿಷ್ಕಾರ ಯುಬಿವಾ ಪೈಪ್. ಹೌದು ಸ್ನೇಹಿತರೆ, Casio ಸಂಸ್ಥೆಯ ಮೊದಲ ಉತ್ಪನ್ನ ಕ್ಯಾಲ್ಕುಲೇಟರ್ ಅಲ್ಲ, ಅದು ಸಿಗರೆಟ್ ಹಿಡಿಯುವ ವೈಶಿಷ್ಟ್ಯ ಯುಬಿವಾ ಪೈಪ್. ಯುದ್ಧದ ನಂತರ ಜಪಾನಿನಲ್ಲಿ ಸಿಗರೆಟ್ಗಳು ದುಬಾರಿಯಾಗಿದ್ದವು. Tadao Kashio ಅವರು ಬೆರಳಿಗೆ ಹಾಕಿಕೊಂಡು ಸಿಗರೆಟ್ ಅನ್ನು ಕೊನೆಯವರೆಗೂ ಸೇದುವ ಸಾಧನವನ್ನು ಕಂಡುಹಿಡಿದಿದ್ದರು. ಈ ಸಣ್ಣ ಉಪಕರಣ ಜಪಾನಿನಲ್ಲಿ ಭಾರಿ ಜನಪ್ರಿಯವಾಗಿತ್ತು. ಅದರ ಲಾಭದಿಂದ ಅವರು ಹೊಸ ಪ್ರಯೋಗಗಳಿಗೆ ಹಣ ಹೂಡಲು ಸಾಧ್ಯವಾಗಿತ್ತು. ಅದೇ ಹಣದಿಂದ Casio ಕ್ಯಾಲ್ಕುಲೇಟರ್ನ ಹುಟ್ಟಿಗೆ ನೆಲೆ ಸಿದ್ಧವಾದಂತಾಗಿತ್ತು. Casio fourteen A ಪ್ರಪಂಚದ ಮೊದಲ ಸಂಪೂರ್ಣ ಎಲೆಕ್ಟ್ರಾನಿಕ್ ಕ್ಯಾಲ್ಕುಲೇಟರ್. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ Casio ವಿಶ್ವದ ಮೊದಲ ಸಂಪೂರ್ಣ electronic calculator Casio fourteen A ಅನ್ನು ಬಿಡುಗಡೆ ಮಾಡಿತ್ತು. ಇದು ಹತ್ತು ಕಿಲೋಗ್ರಾಂ ತೂಕದ ದೊಡ್ಡ ಯಂತ್ರವಾಗಿತ್ತು. ಆದರೆ ಅದು ಅದ್ಭುತ ವೇಗದಲ್ಲಿ ಲೆಕ್ಕ ಹಾಕುತ್ತಿತ್ತು. ಆ ಸಮಯದಲ್ಲಿ ಲೆಕ್ಕಾಚಾರಗಳು ಯಾಂತ್ರಿಕ ಯಂತ್ರಗಳ ಮೂಲಕವೇ ಮಾಡಲಾಗುತ್ತಿತ್ತು. ಆದರೆ Casio fourteen A transistor ತಂತ್ರಜ್ಞಾನವನ್ನು ಬಳಸಿ ಸಂಪೂರ್ಣ ಎಲೆಕ್ಟ್ರಾನಿಕ್ ರೀತಿಯಲ್ಲಿ ಕೆಲಸ ಮಾಡುತ್ತಿತ್ತು. ಇದು ಗಣಿತದ ಕ್ರಾಂತಿ ಎಂದೇ ಗುರುತಿಸಲ್ಪಟ್ಟಿತ್ತು. Casio ಕಂಪನಿ ಅಧಿಕೃತವಾಗಿ ಸಾವಿರದ ಒಂಬೈನೂರ ಐವತ್ತೇಳರ ಜೂನ್ ಒಂದರಂದು ಸ್ಥಾಪಿಸಲಾಗಿತ್ತು. ತತುವೋ ಅವರ ಸಹೋದರರು ಟೊಶಿಯೋ, ಕಾಜುವೋ ಮತ್ತು ಯೂಕಿ ಸಹ ಈ ಪ್ರಯಾಣದಲ್ಲಿ ಜೊತೆಯಾಗಿದ್ದರು. ಈ ನಾಲ್ವರು ಸಹೋದರರನ್ನು Casio ಬ್ರದರ್ಸ್ ಎಂದು ಕರೆಯಲಾಗುತ್ತದೆ. ಅವರ ಉದ್ದೇಶ ಕೇವಲ ಕ್ಯಾಲ್ಕುಲೇಟರ್ ಮಾರಾಟವಲ್ಲ, ಮಾನವನ ಜೀವನ ಸುಲಭವಾಗಬೇಕೆಂಬ ಧ್ಯೇಯ. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ Casio ಸಣ್ಣ ಪೋರ್ಟಬಲ್ ಕ್ಯಾಲ್ಕುಲೇಟರ್ಗಳನ್ನು ಪರಿಚಯಿಸಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ Casio Mini ಎಂಬ ಮಾದರಿಯ ವಿಶ್ವದ ಮೊದಲ ಮನೆ ಬಳಕೆಯ ಕ್ಯಾಲ್ಕುಲೇಟರ್ ಆಗಿ ಭಾರೀ ಜನಪ್ರಿಯತೆಯನ್ನು ಕಂಡಿತ್ತು. ಆ ಸಮಯದಲ್ಲಿ ಅದು ಕೇವಲ ಹನ್ನೆರಡು ಸಾವಿರದ ಎಂಟುನೂರು ಯೆನ್ಗೆ ಲಭ್ಯವಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ Casio ಕಂಪನಿಯು ಕ್ಯಾಲ್ಕುಲೇಟರ್ನ ಕ್ಷೇತ್ರದಲ್ಲಿ ಹಲವು ಕ್ರಾಂತಿಯನ್ನು ತಂದಿತ್ತು. ವೈಜ್ಞಾನಿಕ ಲೆಕ್ಕಾಚಾರದ ಸೈಂಟಿಫಿಕ್ ಕ್ಯಾಲ್ಕುಲೇಟರ್, ಹಣಕಾಸು ಹಾಗೂ ಇಂಜಿನಿಯರ್ ಲೆಕ್ಕಾಚಾರಗಳಿಗೆ finance and engineering models, graph ಚಿತ್ರಿಸಲು ಗ್ರಾಫಿಕಲ್ ಕ್ಯಾಲ್ಕುಲೇಟರ್ ಇವುಗಳು ಇವರ ಸ್ಮಾರ್ಟ್ ಇನೋವೇಷನ್ಗಳಾಗಿದ್ದವು. ಕೆಸಿಯೋಗಳ ನಿಖರತೆ ಮತ್ತು ದೀರ್ಘಾಯುಷ್ಯದಿಂದ ವಿಶ್ವದ ಶಾಲೆಗಳಲ್ಲಿ ಈ ಬ್ರ್ಯಾಂಡ್ ಉಪಕರಣಗಳನ್ನು ಶಿಫಾರಸು ಮಾಡಲಾಗುತ್ತಿತ್ತು. ಇಂದಿಗೂ ಕೂಡ Casio F X eighty eight M S ಅಥವಾ F X nine ninety one E X ಮಾದರಿಗಳು ವಿದ್ಯಾರ್ಥಿಗಳ ಪ್ರಿಯ ಕ್ಯಾಲ್ಕುಲೇಟರ್ಗಳಾಗಿವೆ. Casio ಕೇವಲ ಕ್ಯಾಲ್ಕುಲೇಟರ್ ಕಂಪನಿ ಮಾತ್ರವಲ್ಲ, ಅದು ಹೊಸ ತಂತ್ರಜ್ಞಾನಗಳಲ್ಲಿಯೂ ಕೂಡ ಕಾಲಿಟ್ಟಿತ್ತು. Casio ಜಿ ಶಾಕ್ ಮತ್ತು ಬೇಬಿ ಜಿ ಡಿಜಿಟಲ್ ವಾಚುಗಳಾಗಿದ್ದವು. ಮಿಲಿಮ್ ಡಿಜಿಟಲ್ ಕ್ಯಾಮೆರಾಗಳು, ಎಲೆಕ್ಟ್ರಾನಿಕ್ ಕೀಬೋರ್ಡ್ಗಳು ಮತ್ತು ಮ್ಯೂಸಿಕ್ ಸಿಸ್ಟಮ್ಗಳು, ಮೊಬೈಲ್ ಫೋನ್ಗಳು ಮತ್ತು ಸ್ಮಾರ್ಟ್ ಸಾಧನಗಳಲ್ಲಿಯೂ ಕಾಲಿಟ್ಟಿದ್ದರು. ಆದರೆ ಎಲ್ಲದರ ಮೂಲ ಅದೇ Casio ಗಣಿತ ಮತ್ತು ತಂತ್ರಜ್ಞಾನದ ದೃಢತೆ. ಇಂದು Casio ಎಂದರೆ ಪ್ರಿಸಿಷನ್ ಪ್ಲಸ್ ಕ್ರಿಯೇಟಿವಿಟಿ ಎನ್ನುವ ವಿಶ್ವಮಟ್ಟದ ವಿಶ್ವ ಚಿಹ್ನೆಯಾಗಿದೆ. ಇಂದಿನ ದಿನಗಳಲ್ಲಿ ವಿಶ್ವದ ನೂರಕ್ಕೂ ಹೆಚ್ಚು ದೇಶಗಳಲ್ಲಿ Casio ಕ್ಯಾಲ್ಕುಲೇಟರ್ಗಳನ್ನು ಬಳಸುತ್ತಿದ್ದಾರೆ. ಶಾಲೆ, ಕಾಲೇಜು, ಸಂಶೋಧನಾ ಸಂಸ್ಥೆ, ಬಿಸ್ನೆಸ್, ಇಂಜಿನಿಯರಿಂಗ್ ಕ್ಷೇತ್ರ ಎಲ್ಲೆಡೆಯೂ Casio ಉಪಕರಣಗಳು ನಮಗೆ ಕಾಣಸಿಗುತ್ತವೆ. ಯುನೆಸ್ಕೋ ಮತ್ತು ಯುನಿಸೆಫ್ ಸಹ Casio ಜೊತೆ ಹಲವಾರು ಶಿಕ್ಷಣ ಯೋಜನೆಗಳಲ್ಲಿ ಕೆಲಸ ಮಾಡಿವೆ. ಅವರ ಉದ್ದೇಶ ತಂತ್ರಜ್ಞಾನವನ್ನು ಎಲ್ಲಾ ವಿದ್ಯಾರ್ಥಿಗಳಿಗೂ ಸಿಗುವಂತೆ ಮಾಡುವುದು. ತತ್ನುವೋ Casio ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಜನಿಸಿ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಮರಣ ಹೊಂದಿದರು. ಅವರ ಜೀವನವೇ ಒಂದು ಪ್ರೇರಣೆಯ ಕತೆ. ಬಡ ಕುಟುಂಬದಲ್ಲಿ ಜನಿಸಿದ ಅವರು ಬಾಲ್ಯದಲ್ಲೇ ಯುದ್ಧದ ಕಷ್ಟ ಕಂಡಿದ್ದರು. ಆದರೂ ಅವರ ಅದೃಷ್ಟ ವಿಜ್ಞಾನದತ್ತ ಇತ್ತು. ಎಲೆಕ್ಟ್ರಾನಿಕ್ ಇಂಜಿನಿಯರಿಂಗ್ ಪದವಿ ಪಡೆದ ಅವರು ಹೇಗೆ ಒಂದು ಲೆಕ್ಕಪತ್ರ ಯಂತ್ರವನ್ನು ಸ್ಮಾರ್ಟ್ ಮಾಡಬಹುದು ಎಂಬ ಪ್ರಶ್ನೆ ಕೇಳಿಕೊಂಡರು. ತತ್ನುವೋ ಅವರು ಹೇಳುವಂತೆ ಗಣಿತದ ಯಂತ್ರ ಕೇವಲ ಸಂಖ್ಯೆಗಳನ್ನು ಹೇಳಬಾರದು, ಅದು ಮಾನವನ ಸಮಯವನ್ನು ಉಳಿಸಬೇಕು. ಅವರ ಈ ಆಲೋಚನೆಯಿಂದಲೇ Casio ತತ್ವವಾಗಿ ಉಳಿದಿದೆ. ಕ್ರಿಯೇಟಿವ್ ಅಂಡ್ ಕಾಂಟ್ರಿಬ್ಯೂಷನ್ ಇದು Casio ಕಂಪನಿಯ ಮೂಲ ಧ್ಯೇಯವಾಗಿದೆ. ಕೆಸಿಯೋದ ತತ್ವಗಳೆಂದರೆ innovation for simplicity, technology for all, accuracy and trust, education empowerment ಮೊದಲಾದವುಗಳಾಗಿವೆ. ಇಂದಿನ ಡಿಜಿಟಲ್ ಯುಗದಲ್ಲೂ ಕೂಡ Casio ತನ್ನ ಸ್ಥಾನವನ್ನು ಕಾಪಾಡಿಕೊಂಡಿದೆ. ಅವರು ಎಐ ಆಧಾರಿತ ಕ್ಯಾಲ್ಕುಲೇಟರ್ಗಳು, ಸ್ಮಾರ್ಟ್ ಎಜುಕೇಶನ್ ಆಪರೇಷನ್ ಮತ್ತು ಆನ್ಲೈನ್ ಲರ್ನಿಂಗ್ ಪ್ಲಾಟ್ಫಾರ್ಮ್ಗಳನ್ನು ಅಭಿವೃದ್ಧಿಪಡಿಸುತ್ತಿದ್ದಾರೆ. Casio F X C G fifty ಹಾಗೂ F X nine ninety one E X ಮತ್ತು ಕ್ಲಾಸಿಕ್ ವಿಂಗ್ಸ್ ಮುಂತಾದ ಮಾದರಿಗಳು ತ್ರೀ ಡಿ ಗ್ರಾಫಿಕ್ಸ್, ಸ್ಟ್ರಾಟಜಿಕ್ ಹಾಗೂ ಲೆಸ್ ಲೆಕ್ಕಾಚಾರಗಳಿಗೆ ವಿದ್ಯಾರ್ಥಿಯ ಅತ್ಯುತ್ತಮ ಸಂಗಾತಿಗಳಾಗಿವೆ. Casio ಕೇವಲ ಉತ್ಪನ್ನವಲ್ಲ, ಅದು ಒಂದು ಪರಂಪರೆ. ಎಪ್ಪತ್ತು ವರ್ಷಗಳ ಅವರ ಪ್ರಯಾಣದಲ್ಲಿ ನಮಗೆ ಒಂದು ಸಂದೇಶ ದೊರೆಯುತ್ತದೆ: ತಂತ್ರಜ್ಞಾನ ಮಾನವನ ಸಹಾಯಕ್ಕಾಗಿ ಇರಬೇಕು, ಮಾನವನ ಸ್ಥಳಕ್ಕಾಗಿ ಅಲ್ಲ ಎಂದು. Casio ಬ್ರ್ಯಾಂಡ್ ಇಂದು ವಿಶ್ವದ ಪ್ರತಿಯೊಂದು ತರಗತಿಯಲ್ಲಿ, ಪ್ರತಿಯೊಂದು ಇಂಜಿನಿಯರಿಂಗ್ ಪ್ರಯೋಗಾಲಯದಲ್ಲಿ ಮತ್ತು ಪ್ರತಿಯೊಂದು ಲೆಕ್ಕಪತ್ರದ ಕಚೇರಿಯಲ್ಲಿ ತನ್ನ ಗುರುತನ್ನು ಮೂಡಿಸಿದೆ. Tadao Kashio ಅವರ ಕನಸು ಜನರ ಜೀವನವನ್ನು ಸುಲಭವಾಗಿಸಬೇಕು ಎಂಬುದು. ಅವರ ದೃಷ್ಟಿ ಇಂದು ಕೋಟ್ಯಾಂತರ ವಿದ್ಯಾರ್ಥಿಗಳ ಪೆನ್ನಿನ ಪಕ್ಕದಲ್ಲಿದೆ. Casio Calculator ಕೇವಲ ಲೆಕ್ಕಾಚಾರದ ಯಂತ್ರವಲ್ಲ, ಅದು ಮಾನವ ಚಿಂತನೆಯ ಸರಳೀಕರಣದ ಸಂಕೇತವಾಗಿದೆ. ಗಣಿತವು ಕಷ್ಟವಾದರೆ ಅದನ್ನು ಸುಲಭಗೊಳಿಸುವ ತಂತ್ರಜ್ಞಾನ ಇರಬೇಕು ಅಷ್ಟೇ. ಆ ಕಾರ್ಯದಲ್ಲಿ Casio ಯಶಸ್ವಿಯಾಗಿದೆ. Casio ಎಂದರೆ ಕೇವಲ ಕಂಪನಿಯಲ್ಲ, ಅದು ಲೆಕ್ಕಾಚಾರದ ಭಾಷೆಯಲ್ಲಿ ಮಾನವನ ಬುದ್ಧಿವಂತಿಕೆಯ ಕಥೆಯಾಗಿದೆ. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಜಪಾನ್ನ ಟೋಕಿಯೋದಲ್ಲಿ ಈ ಕಂಪನಿ ಸ್ಥಾಪನೆಯಾಗಿತ್ತು. ಇದರ ಸ್ಥಾಪಕರು ಓ Casio ಮತ್ತು ಸಹೋದರರು. ಇವರುಗಳು Casio ಬ್ರದರ್ಸ್ ಎಂದೇ ವಿಶ್ವವಿಖ್ಯಾತಿಯಾಗಿದ್ದಾರೆ. ಕ್ರಿಯೇಟಿವಿಟಿ ಮತ್ತು ಕಾಂಟ್ರಿಬ್ಯೂಷನ್ ಇದರ ಧ್ಯೇಯವಾಗಿದೆ. ಕ್ಯಾಲ್ಕುಲೇಟರ್ಗಳು, ವಾಚ್ಗಳು, ಕೀಬೋರ್ಡ್ಗಳು ಮತ್ತು ಕ್ಯಾಮೆರಾಗಳು ಇದರ ಪ್ರಮುಖ ಉತ್ಪನ್ನಗಳಾಗಿವೆ. ಈ ಕಂಪನಿ ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಹನ್ನೆರಡು ಸಾವಿರಕ್ಕೂ ಹೆಚ್ಚು ಉದ್ಯೋಗಿಗಳು ಈ ಕಂಪನಿಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಇಂದು Casio ಲೆಕ್ಕಾಚಾರದಲ್ಲಿ ಒಂದು ಕಲೆ, ವಿಜ್ಞಾನದಲ್ಲಿ ಅದು ಹೃದಯವಾಗಿದೆ. Tadao Kashio ಅವರ ಸೃಜನಶೀಲತೆಯ ಫಲವಾಗಿ ಗಣಿತವು ಇಂದು ಯಂತ್ರದ ಅಂಕಗಳಲ್ಲಿ ಬಳಸುತ್ತಿದೆ ಮತ್ತು ಅದು ಪ್ರತಿಯೊಂದು ವಿದ್ಯಾರ್ಥಿಗಳ ಬೆಂಚಿನ ಮೇಲೆ ತನ್ನ ಸ್ಥಾನವನ್ನು ಪಡೆದಿದೆ. ಸ್ನೇಹಿತರೆ, ಇದಾಗಿತ್ತು ಇಂದಿನ Tadao Kashio ಮತ್ತು Casio ಕ್ಯಾಲ್ಕುಲೇಟರ್ನ ಪಯಣದ ಕತೆ. ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.